ಈ ಸ್ಫಟಿಕ ಕಲ್ಲು ಯಾರಿಗಾದರೂ ಆರ್ಡರ್ ಮಾಡ್ಕೋಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ತುಂಬ ತುಂಬ ಮನೆಗೆ ಒಳ್ಳೆಯದಾಗುತ್ತೆ. ಹಣದ ಸಮಸ್ಯೆ ಇರಲ್ಲ, ಸಾಲದ ಸಮಸ್ಯೆ ಇರಲ್ಲ, ಯಾರದೇ ದೃಷ್ಟಿ ಇದ್ದರೂ ಕೂಡ ದೃಷ್ಟಿ ಹೊರ್ಟೋಗುತ್ತೆ. ಇದನ್ನು ಬಂದು ಮನೆಯಲ್ಲಿ ಕಟ್ಬೋದು, ಮನೆ ಹೊರಗಡೆ ಕಟ್ಬೋದು, ಹಾಲಲ್ಲಿ ಇಡ್ಬೋದು, ಬೀರುನಲ್ಲಿ ಇಡ್ಬೋದು, ಇಲ್ಲ ಅಂದರೆ ಯಾವುದೋ ವೆಹಿಕಲ್ಗಳಿಗೂ ಕೂಡ ನೀವು ಕಟ್ಬೋದು. ಇವಾಗ ಆಟೋಗೆ ಆಟೋ ಓಡಿಸ್ತಿದ್ದೀವಿ, ಲಾರಿ ಓಡಿಸ್ತಿದ್ದೀವಿ, ಕಾರ್ ಓಡಿಸ್ತಿದ್ದೀವಿ ಅಂದರೆ ಅದಕ್ಕೆ ಏನು ಕೂಡ ನಿಮಗೆ ಏನು ಹೇಳೋದು, ಕಸ್ಟಮರ್ ಬರ್ತಾ ಇಲ್ಲ ಅಂದರೆ ಇದನ್ನು ಕಟ್ಟಿ ನೋಡಿ, ನೀವೇ ನನಗೆ ಹೇಳ್ತೀರಾ. ಬೇಕು ಅಂದರೆ ಆರ್ಡರ್ನ ಮಾಡ್ಕೊಳ್ಳಿ, ವಾಟ್ಸಪ್ ಮೆಸೇಜ್ ಮಾಡಿ. ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ. ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ತುಂಬ ಜನ ಲೈಕ್ನ ಕೊಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ನ ಕೊಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋನ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ನೀವು ಲೈಕ್ ಕೊಡೋದ್ರಿಂದ ನನಗೇನು ಕೂಡ ಹಣ ಬರೋದ್ರಾಗಲಿ ಏನೂ ಆಗಲ್ಲ. ಏನೋ ಒಂದು ಖುಷಿಗೋಸ್ಕರ ಹೇಳ್ತೀನಿ. ಇವಾಗ ನನ್ನ ವೀಡಿಯೋಗೆ ಇಷ್ಟು ಲೈಕ್ಸ್ ಬಂದಿದೆ, ಇಷ್ಟು ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂತ ಏನೋ ಖುಷಿಗೋಸ್ಕರ ಹೇಳ್ತೀನಿ. ನಾನು ಹೇಳೋ ವಿಷಯ ನಿಮಗೆ ಮೋಟಿವೇಶನ್ ಆದರೆ ನೀವು ನನಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಒಂದು ಮೋಟಿವೇಟ್ ಆಗುತ್ತೆ, ದಿನ ವೀಡಿಯೋಸ್ ಮಾಡಬೇಕು ಅಂತ ಅನಿಸುತ್ತೆ. ಸರಿನಾ? ತಪ್ಪದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಒಂದು ಲ ಸಬ್ಸ್ಕ್ರೈಬ್ ಮಾಡಿ, ಹಂಬಲ್ ರಿಕ್ವೆಸ್ಟ್ ಅಂತ ಹೇಳ್ತೀನಿ. ನೋಡಿ, ನಾನು ಇವತ್ತೊಂದು ಸೂಪರಾಗಿರೋ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನಿಮ್ಮ ಮನೆಯೇ ಹೇಗೆ ಚೇಂಜ್ ಆಗುತ್ತೆ ಅಂತ ನೀವೇ ಹೇಳ್ತೀರಾ ನನಗೆ. ಉಪ್ಪು ನೋಡಿ, ಈ ಉಪ್ಪನ್ನು ಎಷ್ಟೋ ಜನ ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಇಡ್ತೀರಾ, ಹೌದೋ ಇಲ್ವಾ? ತುಂಬ ಮನೆಗಳನ್ನು ನೋಡಿದ್ದೀನಿ ನಾನು, ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಡ್ತೀರಾ ನೀವು. ಯಾವತ್ತೂ ಕೂಡ ಮ ಮರೆತು ಕೂಡ ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಡೋಕ್ಕೆ ಹೋಗಬೇಡಿ, ಸರಿನಾ? ಈ ಥರ ಜಾರಿಗಳು ಬರುತ್ತಲ್ಲ, ಈ ಥರ ಜಾರಿಗಳನ್ನ ತೊಗೊಂಡು ಜಾರಿಗಳಲ್ಲಿ ಇಡೋದು ಇಡಿ. ಉಪ್ಪನ್ನು ಯಾವುದೇ ರೀತಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಡೋಕ್ಕೆ ಹೋಗಬೇಡಿ. ಮತ್ತು ಉಪ್ಪಿಂದ ನಿಮಗೆ ಎಷ್ಟು ಹಣದ ಆಕರ್ಷಣೆ ಆಗುತ್ತೆ. ನಿಮ್ಮ ಮನೆಗಳಲ್ಲಿ ಸುಮ್ಮ ಸುಮ್ಮನೆ ಮನೆ ದುಡ್ಡು ತರ್ತೀವಿ, ಇವಾಗ ತಂದಿದ್ದು ಇವಾಗಲೇ ಖರ್ಚಾಗೋಗುತ್ತೆ, ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಸೇವಿಂಗ್ ಅಂತೂ ಒಂದು ರೂಪಾಯಿ ಕೂಡ ಮಾಡೋಕ್ಕಾಗ್ತಾ ಇಲ್ಲ ನನಗೆ, ಆದರೂ ಸಾಲ ಇದೆ, ಸಾಲ ತೀರ್ತಾ ಇಲ್ಲ ನನಗೆ ಅಂತ ಹೇಳಿದ್ರೆ ಇವೆಲ್ಲ ನೀವು ಮಾಡ್ತಾ ಇದ್ದೀರಲ್ಲ ತಪ್ಪು, ಇದರಿಂದನೇ ನಿಮಗೆ ಅದೆಲ್ಲ ಕಾರಣ ಆಗ್ತಾ ಇರೋದು. ಆದರೆ ಈ ತಪ್ಪುಗಳನ್ನು ನೀವು ಯಾವತ್ತೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಪೂರ್ತಿ ವಿಡಿಯೋ ನೋಡಿ, ಅರ್ಥ ಆಗುತ್ತೆ. ಮತ್ತೆ ಮತ್ತೆ ನೀವು ಕಮೆಂಟ್ ಮಾಡಿ, ಮತ್ತೆ ಮತ್ತೆ ಕೇಳಬೇಡಿ. ಇದರಲ್ಲೇ ಎಲ್ಲ ಪೂರ್ತಿಯಾಗಿ ನಾನು ಹೇಳಿರ್ತೀನಿ. ಎಕ್ಸ್ಟ್ರಾ ನಾನು ಹೇಳ್ದೇ ಇರೋ ಏನಾದರೂ ಡೌಟ್ ಇದ್ದರೆ ನೀವು ಕೇಳಿ, ಖಂಡಿತವಾಗ್ಲೂ ಕಮೆಂಟಲ್ಲಿ ಮೆಸೇಜಲ್ಲಿ ನಾನು ನಿಮಗೆ ರಿಪ್ಲೈನ ಮಾಡ್ತೀನಿ, ಸರಿನಾ?
ಉಪ್ಪು ಯಾವತ್ತೂ ಕೂಡ ಪ್ಲ್ಯಾಸ್ಟಿಕ್ ಡಬ್ಬದಲ್ಲಿ ಇಡಬಾರ್ದು, ಜಾರಿಗಳಲ್ಲಿ ಇಡಬೇಕು. ಮತ್ತು ಉಪ್ಪು ಯಾವತ್ತಕ್ಕೂ ಕೂಡ ಆ ಜಾರಿ ಜಾರಿನಲ್ಲಿ ಖಾಲಿನೇ ಆಗಬಾರ್ದು, ಸರಿನಾ? ಇವಾಗ ಮತ್ತೆ ಮತ್ತೆ ನಾನು ತೊಳಿಬೇಕು, ನಾನು ಮಾಡಬೇಕು ಅಂದ್ಕೊಂಡು ಖಾಲಿ ಮಾಡಿಬಿಟ್ಟು ಎಲ್ಲ ತೊಳೆದು ತೊಳೆದು ದಬ್ಬಾಕ್ತಾರೆ ಅಲ್ವಾ? ಆ ಥರ ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಉಪ್ಪಿನ ಜಾರಿ ಏನಿದೆ ಎನಿ ಟೈಮ್ ಉಪ್ಪಿರಬೇಕು. ಅದರಲ್ಲಿ ಏನಾದರೂ ನೀರು ಬಿಟ್ಕೋತದೆ ಹಾಗೆ ಹೀಗೆ ಅಂದರೆ ಬೇಕಾದ್ರೆ ಒಂದು ಸತಿ ತೊಳೆದು ಕ್ಲೀನಾಗಿ ಅದನ್ನು ಬಿಸಿಲಲ್ಲಿ ಒಣಗಿಸಿ ಅದಾದಮೇಲೆ ಉಪ್ಪಾಕಿ ಯಾವುದೇ ರೀತಿ ಆ ಉಪ್ಪಲ್ಲಿ ನೀರು ಬಿಟ್ಕೊಳ್ಳಲ್ಲ. ಮತ್ತು ಉಪ್ಪನ್ನು ಒಂದು ಒಳ್ಳೆಯ ಕ್ವಾಲಿಟಿ ಇರೋ ಉಪ್ಪನ್ನು ತಗೊಳ್ಳಿ, ಅದು ಯಾವತ್ತೂ ಕೂಡ ಕೆಟ್ಟೋಗಲ್ಲ, ಸರಿನಾ? ಈ ಉಪ್ಪನ್ನು ಯಾವತ್ತೂ ಕೂಡ ನೀವು ಬೇರೆ ದಿನಗಳಲ್ಲಿ ಹಾಕ್ಬಾರ್ದು, ಶುಕ್ರವಾರ ದಿನವೇ ನೀವು ಆ ಜಾರಿಗೆ ಹಾಕಬೇಕು. ಈ ಶುಕ್ರವಾರದ ದಿನ ನೀವು ಹಾಕಿದ್ದೀರಾ ಅಂದರೆ ನೆಕ್ಸ್ಟು ಶುಕ್ರವಾರದ ದಿನ ಜಾರಿ ಒಳಗಡೆ ಉಪ್ಪನ್ನು ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ಎನಿ ಟೈಮ್ ನೀವು ಉಪ್ಪನ್ನು ನೀವು ಹಾಕೊಳ್ಳೋದ್ರಿಂದ ಖಾಲಿನೇ ಆಗಲ್ಲ. ಶುಕ್ ಶುಕ್ರವಾರ ನೀವು ಅಭ್ಯಾಸ ಮಾಡ್ಕೊಬಿಡಿ, ನಾನು ಉಪ್ಪನ್ನು ಈ ದಿನವೇ ನಾನು ಹಾಕ್ತೀನಿ ಅನ್ನೋ ಟೈಮಲ್ಲಿ ನೀವು ಯಾವ ಟೈಮಲ್ಲಿ ಹಾಕಬೇಕು ಅಂತ ಕೇಳಿದ್ರೆ ಯಾವ ಟೈಮಲ್ಲಾದರೂ ಹಾಕಿ. ಸಂಜೆ ಟೈಮ್ ಹಾಕಿದ್ರೆ ಇನ್ನೂ ಕೂಡ ಒಳ್ಳೆಯದಾಗುತ್ತೆ. ಈಗ ಮುಸ್ಸಂಜೆ ಆಗಿರುತ್ತೆ, ಶುಕ್ರವಾರ ಶುಕ್ರವಾರ ಅಂದರೆ ಗೊತ್ತಲ್ಲ, ಶುಕ್ರವಾರ ಅಂದರೆ ಸಂಜೆ ಟೈಮ್ ಎಲ್ಲರ ಮನೆಗಳಲ್ಲೂ ಗಮ್ ಅನಿಸ್ತಾ ಇರ್ತೀರಲ್ವ? ತುಂಬ ಮನೆಗಳಲ್ಲೂ ಕೂಡ ನಾನು ನೋಡಿದ್ದೀನಿ. ಆದರೆ ಶುಕ್ರವಾರ ಅಂದರೆ ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಸುಖ ಅನಿಸುತ್ತೆ ಮನೆಗಳಲ್ಲಿ. ಯಾವತ್ತೂ ಕೂಡ ಶುಕ್ರವಾರ ದಿನ ಉಪ್ಪನ್ನು ಸಂಜೆ ಟೈಮ್ ಹಾಕಿ ನೋಡಿ, ನೀವೇ ನನಗೆ ಹೇಳ್ತೀರಾ. ನಾನು ಕೂಡ ಇದೆಲ್ಲ ಚಿಕ್ಕ ಪುಟ್ಟ ಬದಲಾವಣೆಗಳನ್ನು ನಾನು ಮಾಡಿಕೊಂಡೆ. ನನಗೆ ಇವಾಗ ಸ್ವಲ್ಪ ಮನೆ ಹಣದ ಸಮಸ್ಯೆ ಎಲ್ಲ ಹೋಗ್ತಾ ಇದೆ ಅಂತ ಹೇಳಿದ್ರೆ ಇದೇನೇ ಕಾರಣ ಅಂತ ನಾನು ಹೇಳ್ತೀನಿ. ನೀವು ಕೂಡ ಇದನ್ನೆಲ್ಲ ಮಾಡ್ಕೊಂಡು ಹೋಗಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಎಷ್ಟೋ ಜನ ಹೇಳ್ತೀರಾ ತುಂಬ ಸಾಲ ಇದೆ ಸಿಸ್ಟರ್, ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಯಾರ್ದಾದ್ರೂ ಉಪ್ಪಿನ ಋಣ ಇದ್ದರೆ ಹೀಗೇನೆ ಆಗೋದು. ಅದಕ್ಕೇನೆ ಹೇಳೋದು ಯಾರ್ದು ಉಪ್ಪಿನ ಋಣ ಇಟ್ಕೋಬಾರ್ದು ಅಂತ. ಈ ಏನು ಹೇಳೋದು, ಈ ಜನ್ಮ ಇಲ್ಲ ಅಂದರೂ ಮುಂದಿನ ಜನ್ಮದಲ್ಲಾದರೂ ಕಾಡುತ್ತೆ ಅಂತ ಹೇಳ್ತಾರೆ ದೊಡ್ಡವರು. ಹೌದು, ಒಂದೊಂದು ಸತಿ ಇದನ್ನೆಲ್ಲ ಯೋಚನೆ ಮಾಡಿದ್ರೆ ನಿಜನೇ ಅನಿಸುತ್ತೆ. ಹಾಗಾಗಿ ಉಪ್ಪಿಗೆ ಈ ಥರ ಮಾಡಿ ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ನೋಡಿ, ಇವಾಗ ಉಪ್ಪಿಂದು ನಾನು ಜಾರಿನ ಏನು ಮಾಡಿದ್ದೀನಿ ಅಂದರೆ, ಉಪ್ಪಿನ ಜಾರಿ ಒಂದು ಡೈಲಿ ಯೂಸ್ ಮಾಡ್ತೀನಲ್ಲ ಅದು ಒಂದು ಇಟ್ಟಿದ್ದೀನಿ, ಮತ್ತು ಎಕ್ಸ್ಟ್ರಾ ಕೆಳಗಡೆ ಒಂದು ಇಟ್ಟಿದ್ದೀನಿ ಉಪ್ಪನ್ನು ಹಾಕಿ ನಾನು. ಮತ್ತು ಈ ಥರ ಮಡಿಕೆ ಏನು ಹೇಳೋದು, ಮಣ್ಣಿಂದು ಬೌಲ್ ಬರುತ್ತಲ್ವ, ಅದರಲ್ಲಿ ಹಾಕಿ ನಾನು ಎನಿ ಟೈಮ್ ಉಪ್ಪನ್ನು ಅದು ಯೂಸ್ ಮಾಡಲ್ಲ, ಓಕೆನಾ? ಯೂಸ್ ಮಾಡಲ್ಲ. ಅದು ಉಪ್ಪಿನ ಜಾರಿ ಹಾಗೆ ಉಪ್ಪು ಹಾಕಿ ಹಾಗೆ ಇಟ್ಬಿಟ್ಟಿರ್ತೀನಿ ಅಡುಗೆ ಮನೆ ಒಂದು ಮೂಲೆಯಲ್ಲಿ ಹಾಗೆ ಇಟ್ಟಿರ್ತೀನಿ. ಆ ಥರ ಇಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಮನೆಗಳಲ್ಲಿ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಆಗಿ ಇರುತ್ತೆ. ಯಾವಾಗಲೂ ನಮ್ಮ ಮನೆಗಳಲ್ಲಿ ಹಣದ ಸಮಸ್ಯೆ ಬರೋದಿಲ್ಲ, ಯಾವುದೇ ಸಾಲದ ಸಮಸ್ಯೆಗಳು ಬರೋದಿಲ್ಲ. ಎಷ್ಟು ಸಾಲ ಇದ್ದರೂ ಕೂಡ ಆಟೋಮೆಟಿಕ್ಕಾಗಿ ಹಾಗೆ ಅದನ್ನು ಏನು ಹೇಳೋದು, ಖಾಲಿ ಮಾಡ್ಕೊಂಡು ಹೋಗ್ತೀವಿ, ಸಾಲ ಎಲ್ಲ ತೀರಿಸ್ಕೊಂಡು ಹೋಗ್ತೀವಿ. ಯಾವುದೋ ಒಂದು ಕಾರಣ ಮಿರಾಕಲ್ ಅಂತ ಅನಿಸುತ್ತೆ ನಮಗೆ, ಆ ಥರ ಎಲ್ಲ ಸಮಸ್ಯೆಗಳು ಒಂದೊಂದಾಗಿ ಹೋಗುತ್ತೆ ನಮಗೆ. ಇದನ್ನು ಮಾತ್ರ ನೀವು ಮರಿಬೇಡಿ. ಮತ್ತು ಉಪ್ಪಿನೊಳಗಡೆ ಒಂದೆರಡು ಪದಾರ್ಥನ ಇಡಬೇಕು, ಅದನ್ನು ಕೂಡ ಮರಿಬೇಡಿ. ಯಾಕೆಂದರೆ ನಾನು ಇವಾಗ ತೋರಿಸ್ತಾ ಇರೋದು, ನಾನು ಫಸ್ಟು ನಾನು ಉಪ್ಪಿನ ಜಾರಿ ತೋರಿಸೋದನ್ನೆಲ್ಲ ಅದರೊಳಗಡೆ ಹಾಕಿಟ್ಟಿದ್ದೀನಿ. ಫಸ್ಟು ಈ ಥರ ಒಂದು ಜಾರಿನ ತೊಗೋಬೇಕು ನೀವು. ತೊಗೊಂಡು ನೀವು ಎಷ್ಟು ದೊಡ್ಡದಾಗುತ್ತೆ ಅಷ್ಟು ತೊಗೊಳ್ಳಿ. ಒಂದು ಕೆ ಜಿ ಮೇಲಿಂದೆ ತೊಗೊಳ್ಳಿ, ಅರ್ಧ ಕೆ ಜಿದೆಲ್ಲ ತೊಗೊಳಕ್ಕೆ ಹೋಗಬೇಡಿ, ಯಾಕೆಂದರೆ ತುಂಬ ಚಿಕ್ಕದಾಗುತ್ತೆ, ಸರಿನಾ? ಒಂದು ಕೆ ಜಿ ಮೇಲೆ ನೀವು ಒಂದು ಕೆ ಜಿ, ಒಂದೂವರೆ ಕೆ ಜಿ, ಎರಡು ಕೆ ಜಿ ಆ ಥರ ಜಾರ್ಗಳು ತೊಗೊಂಡ್ರು ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಆ ಜಾರಿಲಿ ಯಾವತ್ತೂ ಕೂಡ ಉಪ್ಪು ಖಾಲಿ ಆಗಬಾರ್ದು, ಎನಿ ಟೈಮ್ ಉಪ್ಪಿರಬೇಕು. ಮತ್ತು ಶುಕ್ರವಾರ ಶುಕ್ರವಾರ ಉಪ್ಪನ್ನು ನೀವು ಹಾಕೋತಾ ಮರಿಬೇಡಿ. ಫಸ್ಟು ನೀವು ಜಾರಿ ತೊಗೊಂಡಿದ್ದೀರಾ ಅಂತ ಹೇಳಿದ್ರೆ ಫಸ್ಟು ಜಾರಿಲಿ ನೀವು ತೊಗೊಂಡು ಕ್ಲೀನಾಗಿ ಬಿಸಿಲಲ್ಲಿ ಒಣಗಿಸಿ, ತೊಳೆದು ಬಿಸಿಲಲ್ಲಿ ಒಣಗಿಸಿ ಅದ್ರ ಮೇಲೆ ಫಸ್ಟು ನೀವು ಆರು ರೂಪಾಯಿ ಕಾಯಿನ ಹಾಕಿ, ಸರಿನಾ? ಏಳು ರೂಪಾಯಿ ಸಾರಿ ಏಳು ರೂಪಾಯಿ ಕಾಯಿನ್ಸ್ಗಳೇನಿದೆ ಏಳು ರೂಪಾಯಿ ಕಾಯಿನ್ಸ್ನ ಹಾಕಿ, ಮತ್ತು ಒಂದು ಮೂರು ಲವಂಗನ ಹಾಕಿ ಕೆಳಗಡೆ, ಸರಿನಾ? ಮೂರು ಲವಂಗ ಹಾಕಿ, ಏಳು ರೂಪಾಯಿ ಕಾಯಿನ್ಸ್ನ ಹಾಕಿ, ಮತ್ತೆ ಅದ್ರ ಮೇಲೆ ಉಪ್ಪನ್ನು ಹಾಕಿ, ಅದ್ರ ಮೇಲೆ ಏನಿದೆ ಉಪ್ಪನ್ನು ಹಾಕಿ. ಯಾವ ಎನಿ ಟೈಮ್ ಉಪ್ಪು ಖಾಲಿ ಆಗೋಕ್ಕೆ ಬಿಡಬಾರ್ದು. ಪೂರ್ತಿ ಉಪ್ಪು ಖಾಲಿ ಆಗೋವರೆಗೂ ಸ್ವಲ್ಪ ಜನ ಇರ್ತಾರೆ. ಅದಾದಮೇಲೆ ಹಸ್ಬೆಂಡ್ಗಳಿಗೆ ಹೇಳ್ತಾರೆ, ರೀ ಮನೇಲಿ ಉಪ್ಪು ಖಾಲಿಯಾಗಿದೆ, ಉಪ್ಪು ತಗೊಬನ್ನಿ, ಉಪ್ಪಿಲ್ಲ ಅಂತ ಹೇಳ್ತೀರಲ್ವಾ? ಆ ಹೇಳೋ ಪದ ತಪ್ಪು. ಯಾವತ್ತೂ ಕೂಡ ನಮ್ಮ ಮನೆಗಳಲ್ಲಿ ಉಪ್ಪು ಇಲ್ಲ ಅನ್ನೋ ಪದ ಯಾವತ್ತೂ ಕೂಡ ಬರಬಾರ್ದು, ಸರಿನಾ? ಉಪ್ಪು ಖಾಲಿ ಆಗಿದೆ ಅನ್ನೋ ಟೈಮಲ್ಲೇ ನೀವು ತಗೊಬರ್ಬೇಕು ಅಂತ ಏನಿಲ್ಲ. ಉಪ್ಪನ್ನ ಯಾವತ್ತೂ ನೀವು ಒಂದು ಐದು ಪ್ಯಾಕೆಟ್ ಆರು ಪ್ಯಾಕೆಟ್ ಮನೇಲಿ ಎನಿ ಟೈಮ್ ಸ್ಟಾಕ್ ಇರಬೇಕಾಗುತ್ತೆ. ಖಾಲಿ ಆದ ತಕ್ಷಣ ಖಾಲಿ ಆದ ತಕ್ಷಣ ಇವಾಗ ನಿಮ್ಮ ಹತ್ರ ಒಂದು ಪ್ಯಾಕೆಟು ಇದೆ ಎಕ್ಸ್ಟ್ರಾ ಅಂತ ಅಂತೀರಲ್ವಾ, ಆ ಟೈಮಲ್ಲೇ ಇನ್ನೊಂದು ಐದು ಪ್ಯಾಕೆಟ್ ತಂದು ಇಟ್ಕೊಳ್ಳಿ ಮನೆಗಳಲ್ಲಿ. ಉಪ್ಪನ್ನು ಯಾವತ್ತೂ ಕೂಡ ಖಾಲಿ ಮಾಡೋಕ್ಕೆ ಹೋಗ್ಬೇಡಿ. ಅದನ್ನೇ ನಮಗೆ ದೊಡ್ಡ ದರಿದ್ರ ಬರೋಕ್ಕೆ ಕಾರಣ, ಮನೇಲಿ ಉಪ್ಪು ಖಾಲಿಯಾಗಿದೆ ಅಂತ ಹೇಳೋ ಪದ, ಉಪ್ಪು ಖಾಲಿ ಆಗುತ್ತಲ್ಲ ಅದು ಅಲ್ವಾ, ಅದನ್ನು ಯಾವತ್ತೂ ಕೂಡ ಖಾಲಿ ಮಾಡೋಕ್ಕೆ ಹೋಗಬೇಡಿ. ಅಷ್ಟು ಮಾಡಿ ಶುಕ್ರವಾರದ ದಿನ ನಿಮಗೆ ಎಷ್ಟೇ ಸಮಸ್ಯೆಗಳು, ಎಷ್ಟೇ ಹಣಕಾಸಿನ ಸಮಸ್ಯೆಗಳಿದ್ರೂ ಕೂಡ ಖಂಡಿತವಾಗ್ಲೂ ಖಾಲಿಯಾಗುತ್ತೆ. ಈ ಮನೆಗಳಲ್ಲಿ ತುಂಬ ಮನೆಗಳಲ್ಲಿ ಏನು ಹೇಳ್ತೀರಾ ಅಂದರೆ, ಮುಸ್ಸಂಜೆ ಟೈಮ್ ಬೇರೆಯವ್ರಿಗೆ ಉಪ್ಪನ್ನು ಕೊಡ್ತೀರಾ, ಇಲ್ಲ ಶುಕ್ರವಾರದ ದಿನ ಯಾರಾದರೂ ಉಪ್ಪು ಕೇಳ್ತಾರೆ ಅಂತ ಉಪ್ಪನ್ನು ಕೊಡ್ತೀರಾ. ಯಾವುದೇ ಕಾರಣಕ್ಕೂ ಯಾರಿಗೂ ಉಪ್ಪನ್ನು ಕೊಡೋಕ್ಕೆ ಹೋಗಬೇಡಿ, ಸರಿನಾ? ಬೇಕಾದರೆ ಅಂಗಡಿಗಳಲ್ಲಿ ಹೊಸ ಪ್ಯಾಕೆಟ್ ತರಿಸಿ ಕೊಟ್ಬಿಡಿ, ಮನೆಯಿಂದ ಉಪ್ಪನ್ನು ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ಅವರು ನಮ್ಮನ್ನು ಕೆಟ್ಟವರು ಅಂದರೂ ಪರವಾಗಿಲ್ಲ, ಇವ್ರು ಏನೋ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ಸರಿನಾ? ಮನೆಯಿಂದ ಯಾರಿಗೂ ಉಪ್ಪನ್ನು ಕೊಡೋಕ್ಕೆ ಹೋಗಬೇಡಿ. ಏನಾದರೂ ಅಡುಗೆ ಊಟ ಯಾರಾದರೂ ನೆಂಟರು ಬಂದಿರ್ತಾರೆ ಅಲ್ವಾ, ನೆಂಟರು ಬಂದಿದ್ರೂ ಕೂಡ ಉಪ್ಪನ್ನು ನೀವು ತೊಗೊಂಡೋಗಿ ನೀವು ಹಾಕೋಕೆ ಹೋಗಬೇಡಿ. ಒಂದು ಪ್ಲೇಟಲ್ಲಿ ತೊಗೊಂಡೋಗಿ ಕೊಟ್ಬಿಡಿ, ಅವ್ರಿಗೆ ಎಷ್ಟು ಬೇಕೋ ಅವರು ಅಷ್ಟನ್ನು ಹಾಕತ್ತಾರೆ. ಆ ಥರ ಕೈಗಳಿಗೆ ಉಪ್ಪನ್ನು ಕೊಡೋಕ್ಕೆ ಹೋಗಬಾರ್ದು. ಉಪ್ಪನ್ನು ಕೊಟ್ಟರೆ ಏನು ಹೇಳೋದು, ನಮಗೆ ಸಮಸ್ಯೆಗಳು ತುಂಬ ಜಾಸ್ತಿ ಆಗುತ್ತೆ. ಉಪ್ಪಿನಿಂದ ಇಷ್ಟೆಲ್ಲ ಸಮಸ್ಯೆಗಳಾಗುತ್ತೆ ಅಂತ ನಾನು ಇದನ್ನೆಲ್ಲ ಚೇಂಜಸ್ ಮಾಡಿಕೊಂಡ ಮೇಲೆ ಗೊತ್ತಾಗೋದು. ಒಂದೊಂದಾಗಿ ಒಂದೊಂದಾಗಿ ನಮ್ಮ ಮನೆಗಳಲ್ಲಿ ಏನು ಚೇಂಜಸ್ ಮಾಡ್ಕೊಂಡು ಬರ್ತೀವಿ ಅದನ್ನು ನಾವು ಖಂಡಿತವಾಗ್ಲೂ ಬೇರೆಯವ್ರಿಗೂ ಕೂಡ ಹೇಳಿ ಅರ್ಥ ಆಗಲಿ ಅವ್ರಿಗೂ ಕೂಡ. ಅವರು ಕೂಡ ಏನಾದರೂ ಕಷ್ಟದಲ್ಲಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಹೆಲ್ಪ್ ಮಾಡಿ, ನಿಮ್ಮಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗಿದ್ರೆ ಅವರು ಕೂಡ ನಿಮ್ಮನ್ನು ಮರೆಯಲ್ಲ. ಅವರು ಏನಾದರೂ ನಿಮಗೆ ಹೇಳ್ತಾರಲ್ವ, ಅದು ಕೂಡ ನಿಮಗೆ ದುವಾ ಸಿಕ್ತಂಗೆ ಆಗುತ್ತೆ, ಅವರಿಂದ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಆ ಥರ ಉಪ್ಪಿನ ಸಮಸ್ಯೆಗಳನ್ನು ನೀವು ನಿವಾರಿಸ್ಕೊಂಡು ಹೋಗ್ಬೋದು. ಮನೆಗಳಲ್ಲೇ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೋದು. ಇನ್ನೂ ಹಲವಾರು ಅಂಗಡಿಗೆ ಮುಂದೆ ಎಲ್ಲ ಉಪ್ಪು ಹಾಕಿರ್ತಾರೆ, ನೆನಪಿದೆಯಾ ನಿಮಗೆ? ನೋಡಿದ್ದೀರಾ? ಅಲ್ಲೊಂದು ಒಂದು ಅಂಗಡಿಗಳಲ್ಲಿ ಉಪ್ಪನ್ನು ಇಟ್ಟು ಕಾಯಿನ್ ಇಟ್ಬಿಟ್ಟು ಮೇಲೆ ಅರಿಶಿನ ಹಾಕಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಯಾರದೇ ದೃಷ್ಟಿ ಬರಬಾರ್ದು, ಮನಿ ಅಟ್ರ್ಯಾಕ್ಷನ್ ಆಗಬೇಕು, ನಮ್ಮ ಮನೆಗೆ ಅಂಗಡಿ ಆಗಲಿ ಶಾಪ್ ಆಗಲಿ ಏನೇ ಒಂದಾದರೂ ಕೂಡ ಮನಿ ಅಟ್ರ್ಯಾಕ್ಷನ್ ಆಗಬೇಕು ಅಂತ ಅದನ್ನು ಉಪ್ಪನ್ನು ಆ ಥರ ಇಡೋದು. ಆ ಥರ ನಾವು ಮಾಡ್ಕೊಂಡು ಹೋಗೋದ್ರಿಂದ ನಾವು ಯಾರ ಹತ್ರನೂ ಹೋಗಿ ಒಂದು ರೂಪಾಯಿ ಖರ್ಚು ಮಾಡ್ದೇ ಮನೆಯಲ್ಲೇ ಚಿಕ್ಕ ಪುಟ್ಟ ನಾವು ಬದಲಾವಣೆಗಳನ್ನು ಮಾಡ್ಕೊಂಡು ಹೋದರೆ ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ಈ ಥರ ಮಾಡಿ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಕಾಯಿನ್ ಮಾತ್ರ ನೀವು ಏಳು ರೂಪಾಯಿನೇ ಹಾಕಬೇಕು, ಚೇಂಜ್ ಇಲ್ಲ ಅಂದ್ಕೊಂಡು ನೀವು ಏನಾದರೂ ಹಾಕ್ತೆ ಬಿಡಬೇಡಿ. ಯಾಕೆಂದರೆ ಆ ಕಾಯಿನು ಕೆಳಗಡೆನೇ ಇರಬೇಕು, ಮೇಲೇನು ಕೂಡ ಹಾಕೋಕೆ ಹೋಗಬೇಡಿ. ಕೆಳಗಡೆ ನೀವು ಜಾರ್ ತಂದು ಮುಗಿಸ್ದ ಮೇಲೆ ಕೆಳಗಡೆ.